ಅನುಕಂಪ ಆಧಾರ ಕೆಲಸ ಏನ್ ಕೆಲಸ ಕೊಡಕ್ಕಾಗ್ತದೆ ನಿನ್ನ ವಯಸ್ಸಿಗೆ? ನಿನ್ನ ವಯಸ್ಸಿಗೆ ಬೀದಿ ವ್ಯಾಪಾರ ಏನಾದ್ರು ಮಾಡು, ಬೀದಿ ವ್ಯಾಪಾರ ಏನಾದ್ರು ಮಾಡು, ಅಂಗಡಿ ಗಿಂಗಡಿ ಮಾಡಿಕೊಂಡು. ಯಾರು ಹೆಲ್ಪ್ ಮಾಡ್ತಾರೆ? ಯಾರು ಹೆಲ್ಪ್ ಮಾಡ್ತಾರೆ? ಆಫೀಸಲ್ಲಿಲ್ಲ, ಆಫೀಸಲ್ಲೆಲ್ಲ ಕೆಲಸ ಸಿಕ್ಕೋದಿಲ್ಲ. ಆಫೀಸಲ್ಲಿಲ್ಲ, ನೀನು ಯಾವ್ದಾದ್ರು ಒಂದು ಅಂಗಡಿನೋ ತರಕಾರಿನೋ ಇಟ್ಕೊಂಡು ಏನೋ ಮಾಡು.
ನಮ್ಗೊಂದ್ ತಿಂಗಳು ಬಂದಿಲ್ಲ ಸರ್.
ಮಾಡಿಸ್ಕೊಡುವ. ಯಾರು ಮಾಡಿರೋದು?
ನಾವು ಇದ್ರ ಕಡೆಯಿಂದ ಮಾಡವ್ರೆ.
ದುಡ್ಡು ಮಾಡಿಕೊಟ್ಟಿರೋರು ಯಾರು? ದುಡ್ಡು ಯಾರು ಕೊಡ್ತಾ ಇರೋರು? ಬಿಜೆಪಿ ಅವರು, ಕಾಂಗ್ರೆಸ್ ಅವರು?
ಯಾರು ಕೊಡ್ತಾವ್ರೆ ಅಂತ ಕಾಂಗ್ರೆಸ್ ಅವ್ರು ಕೊಡ್ತಾ ಇರೋರು, ಸಿದ್ದರಾಮಯ್ಯ.
ಹಾ? ನೀನ್ ಕಾಂಗ್ರೆಸ್ ಅವ್ರ ಹತ್ರ ಇಸ್ಕೊಂಡು ಬಿಜೆಪಿ ಕೊಟ್ಟು ಹಾಕ್ಬಿಟ್ರೆ
ಆ, ಹಂಗಾಯ್ತದ ಸರ್.
ಮತ್ತೆ
ಗೊತ್ತಿಲ್ಲ ಅಣ್ಣ, ನಾವು ಓದು ಬರೋಣ.
ಓದು ಬರವಣಿಗೆ ಬರೋದಿಲ್ಲ, ದುಡ್ಡು ಇಸ್ಕೊಳ್ಳೋದು ಬರ್ತದೆ.
ಮೀನಾಕ್ಷಿ, ಎರಡ್ ಸಾವಿರ ರೂಪಾಯಿಗಾಗಿ ಎಂಥ ಕಳ್ಳನ್ ಮಕ್ಳು ಓಟ್ ಹಾಕ್ಬಿಟ್ಟೆ ನೀನು.